ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಕುದುರೆಯ ಲಾಳವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯಲ್ಲಿ ಈ ಸ್ಥಳದಲ್ಲಿ ಇಟ್ಟು ನೋಡಿ, ನಂತರ ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆಯನ್ನು ನೋಡಿ. ವೀಕ್ಷಕರೇ, ಕುದುರೆಗೆ ಹಾಕುವ ಲಾಳ, ಹೌದಾ? ಆ ಲಾಳವನ್ನು ನೀವು ಒಂದು ಬಟ್ಟೆ, ಒಂದು ಕೆಂಪು ಬಟ್ಟೆ ಅಥವಾ ಒಂದು ಕಪ್ಪು ಬಟ್ಟೆ, ಅದರ ಒಳಗಡೆ ಸುತ್ತಕೊಂಡು ನಿಮ್ಮ ಮನೆಯಲ್ಲಿಡಬೇಕು. ಒಂದು ಯಾವ ಜಾಗದಲ್ಲಿ ವೀಕ್ಷಕರೇ, ಮೇಲೆ ಕಟ್ಟಬೇಕದು, ಹೌದಾ? ಜೋಕಾಲಿ ಕಟ್ತಾರಲ್ಲ, ಆ ಒಂದು ಜಾಗದಲ್ಲಿ ಕಟ್ಟಬೇಕು ಲಾಳ. ನೀವು 7 ದಿನ ಅದು ಅಲ್ಲೇ ಇದ್ದರೆ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ನಿಮಗೆ ಬದಲಾವಣೆ ಕಾಣುತ್ತೆ, ಚೇಂಜಸ್. ಅಂದರೆ ನಿಮ್ಮ ಮನೆಯಲ್ಲಿ ಹಣ ಹುಟ್ಟಲು ಸಾಧ್ಯವಾಗುತ್ತೆ. ಅಂದರೆ ಹಣ, ಆಕಾಂಕ್ಷೆ, ಆಸ್ತಿ, ಅಂದರೆ ಒಟ್ಟಿನಲ್ಲಿ ಸಂತೋಷ ಇರುತ್ತೆ. ಒಟ್ಟಿನಲ್ಲಿ ನಿಮ್ಮ ಮನೆಯಲ್ಲಿ ದುಃಖ ಇರಲ್ಲ ವೀಕ್ಷಕರೇ, ಸಂತೋಷವಾಗಿರ್ತೀರ, ಸುಖ ಶಾಂತಿ ನೆಮ್ಮದಿ ಇರ್ತೀನಿ ಮನೆಯಲ್ಲಿ. ಯಾವುದೇ ಕಿರಿಕಿರಿ ಜಗಳ ಕಷ್ಟಗಳು ಇರಲ್ಲ ವೀಕ್ಷಕರೇ, ಹೌದಾ? ಅದು ಲಾಳವನ್ನು ಎಲ್ಲಿರಬೇಕು, ಎಲ್ಲಿ ಸಿಗ್ತಾವೆ ಅಂದರೆ ವೀಕ್ಷಕರೇ, ಕುದುರೆಯ ಕಾಲಲ್ಲಿ ಇರ್ತವೆ. ಅದು ಸಿಗೋದು ತುಂಬ ಕಡಿಮೆ, ನೀವು ಅದನ್ನು ಹುಡುಕಬೇಕು, ಹೌದಾ? ಎಲ್ಲಪ್ಪ ಹುಡುಕಬೇಕಂದ್ರೆ ವೀಕ್ಷಕರೇ, ನೀವು ಅದನ್ನು ಕುದುರೆ ಇರುವ ಸ್ಥಳ ಅಥವಾ ಜಾಗ, ಅಂದರೆ ಮಾಮೂಲಿ ಕುದುರೆ ಅಲ್ಲ ವೀಕ್ಷಕರೇ, ಅದು ಒಂದು ಅದೃಷ್ಟ ಕುದುರೆ. ಅಂದರೆ ಆ ಕುದುರೆಗೆ ಮುಂದುಗಡೆನೂ ಕೂದಲಿರುತ್ತೆ, ಅವನ ಮುಖದ ಮುಂದುಗಡೆ, ಹೌದಾ? ಮೂಗಿನ ಕಡೆ ಕೂದಲ ಇರುತ್ತೆ. ಮತ್ತು ಕಾಲು ಇರ್ತಾವಲ್ಲ ಕಾಲು, ಆ ಕಾಲ ಪೂರ್ತಿ ಕೆಳಗಡೆನೇ ಅಲ್ಲೂ ಕೂದಲ ಇರುತ್ತೆ ವೀಕ್ಷಕರೇ. ಆ ಒಂದು ಲಾಳ ಇರುತ್ತೆ, ಹೌದಾ? ಕೂದಲದ ಕೆಳಭಾಗದಲ್ಲಿ ಅದೇ ಲಾಳ, ನಿಮ್ಗೆ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ ಅದೇ ಲಾಳ ಅಂತ ವೀಕ್ಷಕರೇ. ಅದನ್ನು ನಿಮ್ಮ ಮನೆ ನಿಮಗೆ ಒಂದು ಸಿಕ್ಕರೂ ಸಂತೋಷ, ಎರಡು ಸಿಕ್ಕರೂ ಸಂತೋಷ, ಎರಡು ಸಿಕ್ಕರು ನಿಮಗೆ ಇನ್ನೂ ತುಂಬ ಅದೃಷ್ಟ ಆಗುತ್ತೆ ನಿಮ್ಮ ಮನೆಯಲ್ಲಿ, ಹೌದಾ? ಅದನ್ನು ಒಂದು ಜೋಕಾಲಿ ಕಟ್ಟುವ ಸ್ಥಳದಲ್ಲಿ ಕಟ್ಟಿ 7 ದಿನ ಅಲ್ಲೇ ಇಡಿ ವೀಕ್ಷಕರೇ. 7 ದಿನ ಆದ ನಂತರ ಅದನ್ನು ನೀವು ನಿಮ್ಮ ಮನೆ ಕೆರೆ ಅಥವಾ ಬಾವಿಯಲ್ಲಿ ಅದು ಹಾಗೇ ಇರಬೇಕು, ಬಟ್ಟೆ ಬಿಚ್ಚಬಾರ್ದು. ಆ ಕೆರೆ ಅಥವಾ ಬಾವಿಯಲ್ಲಿ ಎಸೆದು ಬನ್ನಿ ಸಾಕು ವೀಕ್ಷಕರೇ, ನಿಮಗೆ ಸಂತೋಷ, ಹೌದಾ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಇರುತ್ತೆ ವೀಕ್ಷಕರೇ. ಕಷ್ಟ ನಷ್ಟ ಕಿರಿಕಿರಿ ಜಗಳ ಏನೂ ಇರಲ್ಲ ವೀಕ್ಷಕರೇ ನಿಮ್ಮ ಮನೆಯಲ್ಲಿ, ಹೌದಾ ವೀಕ್ಷಕರೇ? ಇದ್ರ ಕೆಲಸ ಯಾವಾಗ ಮಾಡ್ಕಂತ ಹೇಳ, ಇವನ ಕೆಲಸ ಬೆಳಗ್ಗೆದ್ದು ಮಾಡಿ, ಸ್ನಾನ ಮಾಡಿ. ಯಾವ ವಾರ ಅಂದರೆ ವೀಕ್ಷಕರೇ, ರವಿವಾರ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅಥವಾ ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಅಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.